ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗದಿರಿ? ನೀವೆಲ್ಲ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ. ಮಂಗಳವಾರ ದಿನ ನೋಡ್ರಿ ಫ್ರೆಂಡ್ಸ, ತಿರಕ್ ಟೈಮ್ ಒಂಬತ್ತುವರೆ ಆಗೈತಿ. ಹಾಂ, ಒಂಬತ್ತುವರೆಗಿನ ಹತ್ತು ನಿಮಿಷ ಕಡಿಮೆನೇ ಐತಿ. ವಾತಾವರಣ ಈಗ ಏಳು ಆಗೈತಿ, ಏಳುವರೆ ಆಗೈತಿ ಅನ್ನಂಗೆ ಅನ್ಸಕತ್ತೈತಿ. ಸಿಕ್ಕಾಪಟ್ಟೆ ಗಾಳಿ ಐತಿ, ಥಂಡಿ ಅಂತೂ ಕೇಳಕ್ಕೆ ಹೋಗ್ಬಾರ್ದು. ಮೋಡ ಮುಸ್ಕಿದ ವಾತಾವರಣ. ಇಂಥ ವಾತಾವರಣಕ್ಕೆ ಇದ್ದು ಇಲ್ಲಾರ್ದು ಏನಂತಾರೆ ತ್ರಾಸುಗಳು ಚಾಲೂ ಆತಾವ ಅಂತ ಹೇಳ್ಬೋದು. ಮೈಕೈ ನೋವು ಮತ್ತು ಸಿ ಸೆಕ್ಷನ್ ಆದ್ರೆ ಜಾಸ್ತಿ ಬೆನ್ನು ನೋವು, ಸೊಂಟ ನೋವು ಹೆಣ್ಮಕ್ಳಿಗೆ ಭಾಳ ನೋಡ್ರಿ. ಇಂಥ ವಾತಾವರಣಕ್ಕೇ ನೋಡ್ರಿಪ್ಪ ಒಂದಕ್ಕೆ ಎರಡು ಜಡ್ ಬರೋದೆಲ್ಲ ಮನುಷ್ಯರಿಗೆ. ವಾತಾವರಣದಾಗ ಬದಲಾವಣೆ ಆತಪ್ಪ ಅಂತಂದ್ರೆ ಮತ್ತು ಮನುಷ್ಯನ ಶರೀರದ ಮ್ಯಾಗೂ ಕೂಡ ಅದು ಪ್ರಭಾವ ಬೀರ್ತೈತಿ ನಿಜ. ಅದು ಯಜಮಾನ್ರಿಗೆ ಆಲ್ಮೋಸ್ಟ್ ಎಲ್ಲ ನಾಷ್ಟ ಮಾಡ್ಕೊಟ್ಟಿನಿ. ಏನು ನಾಷ್ಟ ಮಾಡಿದ್ರಿ? ಹಾಂ ರೀ, ನಾಷ್ಟ ಏನು ಮಾಡಿದ್ರಿ?
ಹಾಂ, ಹೋಯ್ ಮತ್ತೆ
ಪೋಯೆ ಮತ್ತೇನು ಅಂತ ಕೇಳ್ತಾರ. ಅವಲಕ್ಕಿ ರೀ, ನಮ್ಮ ಕಡೆಗೆ ಅವಲಕ್ಕಿ ಅಂತೀವಿ ಕರ್ನಾಟಕದ ಮಂದಿ, ಈ ಕಡೆ ಪೋವೆ ಅಂತ ಕರೀತಾರ. ಸೊ ಪೋವೆ ತಿಂದು ಚಹಾ ಕುಡಿದ್ರು ನೋಡ್ರಿ ಅವರು. ಈಗ ಅವ್ರದ್ದು ಡ್ಯೂಟಿ ಮುಗೀತಿ ಸದ್ಯಕ್ಕೆ ನನಗೆ ಮಾಡ್ಕೊಡುವಂಥದ್ದು. ನಾ ಪಿಲ್ಲೆ ಇನ್ನೂ ಎದ್ದಿಲ್ಲವ, ಅರ್ಧಂಬರ್ಧ ನಿದ್ದೆ ಆಗತನ, ಅವನಿಗೆ ಎಬ್ಬಿಸಿ ಫ್ರೆಶ್ ಮಾಡಿ. ಸ್ನೇಹ ಒಂಚೂರು ಹೋಮ್ವರ್ಕ್ ಮಾಡಾಕತ್ತಿದ್ದಳ್ರಿ, ಆಕೀಗ ಅಭ್ಯಾಸ ಕುಂಡ್ರಿಸಿದ್ದೆ. ಸೊ ಹಾಗಾಗಿ ಆಕಿ ಹೋಮ್ವರ್ಕ್ ಮಾಡಿದ್ಲು ನೋಡ್ರಿ. ಥಂಡಿ ಐತಲ್ಲ, ಹಂಗಾಗಿ ಇದು ಸಣ್ಣದ ಹಾಸಿಗೆ ಹಾಸ್ಕೊಂಡು ಕುಂತಿದ್ಲು. ಈಗಷ್ಟೇ ಅದನ್ನೆಲ್ಲನೂ ಕೂಡ ತೆಗೆದು ಹೋದ್ಲು ನೋಡ್ರಿ ಒಳಗಡೆ. ಇವಾಗ ಬ್ರಷ್ ಮಾಡಾಳ, ನಾಷ್ಟ ಮತ್ತು ಇವಾಗ ನಾವು ಮಾಡಿದ್ರೆ ಆಯ್ತು ಅಂತೇಳಿ. ಹ್ಞೂ,
ನೆಕ್ಸ್ಟ್ ಹೋಗ್ತೀನಿ.
ಬಾಯ್ ಬಾಯ್.
ಏ
ಮೊಬೈಲ್ ತೊಗೊಂಡ್ರಿ?
ಹೊರಗೆ, ಏ ವಾಕಿಂದ ಹೊರಗಿನಾಗ ಹೋಗು, ಹೊರಗೆ ಮೇಡಮ್ ಬಿಟ್ಟ ತೊಗೊಂಡು.
ಹ್ಞೂ, ಮೊಬೈಲ್ ತೊಗೊಂಡ್ರೇನು? ನೀವು ನಂದೇ ಗಾಡಿ ಒಯ್ಬೇಕಿತ್ತಲ್ಲ, ಪೆಟ್ರೋಲ್ ಹಾಕ್ಸ್ಕೊಂಡ್ ಬರ್ತಿದ್ರಲ್ಲ ಒಲ್ಲಿಗಂತ ನೋಡ್ರಿ.
ಏ ಒಲ್ಲೆ ಈಗ ಅದೇ.
ನಡಿ ನಾಷ್ಟ ಮಾಡೋಣ ನಡಿ, ಬರ್ರಿ ಅವಲಕ್ಕಿ ನಾಷ್ಟ ಮಾಡೋಣಂತ. ಮಸ್ತಾಗಿ ಥಂಡಿ ವಾತಾವರಣ ನೋಡ್ರಿ. ಅಲ್ಲಿ ಬೋರಿಕಾಯಿ ಹುಳಿ ಭಾಳ ಅದಾವ್ರಿ ಅವು. ಪಕ್ಷಿಗಳೆಲ್ಲ ಹೆಂಗೆ ಮಾಡ್ಯಾವ ನೋಡ್ರಿ ಇಲ್ಲಿ. ಇಟ್ಟಿದ್ದೆ ನಾನು ಒಂದೆರಡು ತಿಂದೆ ನಿನ್ನೆ ಸಾಯಂಕಾಲ ಹೊತ್ತಿಗೆ. ಅದಾದ್ಮ್ಯಾಗ ಹೊರ್ಗಡೆದೆಲ್ಲನೂ ಕೂಡ ಹೋದ್ವಿ. ಹಂಗಾಗಿ ಹುಳಿ ಜಟ್ರಿ ಹುಳ ಅದಾವ ಅದ್ರೊಳಗೆ ಒಂದಷ್ಟು, ಹಾಗಾಗಿ ಹಂಗೆ ಬಿಟ್ಟೆ ನಾನು. ಅವ್ನು ಮತ್ತೆ ಕಸ ಹೊಡೆದು ತುಂಬೇಕು ಬ ಆಗಿಂದಾಗ ಹಾಕ್ಬೇಕಂತ ಅನ್ಕೊಂಡೆ. ಅಲ್ಲಿ ಕೂತಿದ್ನೆಲ್ಲ, ಹಂಗಾಗಿ ತಳಗಡೆ ಲಕ್ಷ್ಮಿ ಕೊಟ್ಟಿದ್ರು ಅವ್ರು, ಹೊಲ ಐತ್ಲ, ಹೊಲಕ್ಕೆ ಹೋಗಿದ್ರು ಅವರು. ಸೊ ಹಾಗಾಗಿ ಚಲೋ ಇದ್ದು ಒಂದೆರಡು ತಿಂದು ಉಳ್ದು ಅಲ್ಲೇ ಇಟ್ಟಿನಿ. ಹಂಗತೆ ಆಗ್ಯಾವ ನೋಡ್ರಿ ವಾತಾವರಣ ನೋಡ್ರಿಪ್ಪ. ಯವ್ವ ಮಾಡ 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 ಮಾಡನೈತೆ. ಏ ಮಾರಿ ತಕೋ ಹೋಗಲ್ಲ ಪಿಲ್ಯ. ಈಗ ಮಗಳನ್ನ ಕೂಡ ಕೂತಿದ್ದಾಳ್ರಿ. ಬಿಸಿ ಬಿಸಿ ಅವಲಕ್ಕಿ ಜೊತೆಗೆ ಚಾನು ಮಾಡ್ಕೊಂಬಂದೀನಿ ರೀ ಗ್ಲಾಸ್ನಾಗ. ಮಕ್ಳಿಗೂ ಮಾಡೀನಿ ಮಸ್ತಾಗಿ. ಇದು ಮುಸ್ತೀನಿ ರೀ, ಸೋಸ್ಕೊಂಡು ಬಂದೀನಿ. ಹಿಂದಗಡೆ ಲೇಟ್ ಆದ್ರೆ ಮತ್ತೆ ಭಾಳ ಹೊತ್ತಾಗುತ್ತೆ, ಚಹಾ ಕುಡಿಬಾರ್ದು ನೀವು ಅಂತೀರಿ ನನ್ನ ಕಮೆಂಟ್ನ್ಯಾಗ. ಸೊ ಹಾಗಾಗಿ ಮಗನಿಗೆ ಇಲ್ಲಿ ಇಟ್ಟೀನಿ ರೀ ಈಗ ನಾಷ್ಟ. ಮಗಳು ನಾಷ್ಟ ಮಾಡಕತ್ತಾಳ.
ಎಲ್ಲಾರು ನಾಷ್ಟ ಮಾಡಕ್ ಬರ್ರಿ.
ಹ್ಞೂ ಎಲ್ಲರೂ ನಾಷ್ಟ ಮಾಡಕ್ಕೆ ಬರ್ರಿ. ಈ ಮಗ ನೋಡ್ರಿ ಫ್ರೆಶ್ ಆಗ್ಯಾನ ಈಗ, ಮುಖ ತಕೊಂಡು ಬ್ರಷ್ ಮಾಡಿ ಮುಖ ಒರೆಸ್ಕೊಂಡು ಈಗ ನಾಷ್ಟ ತಿನ್ನಕ್ಕೆ ಬರ್ತಾನೆ ನೋಡ್ರಿ. ಕಳ್ಳ ನನ್ನ ಮಗ. <laughs> ಬಾ ಬಾ ಪಿಲ್ಲು, ಚಮಚ ಬೇಕಂದ್ರೆ ಗ್ಯಾಸ್ ಕಟ್ಟಿ ಮಗ ಐತಿ, ತಗೊಂಬಾಪು.
ಮಮ್ಮಿ ತಳಗ ತಳಗ ತಳಗ
ಹಾಂ ಹಾಂ ಏನಾಯ್ತು? ತಳಗ ಎಲ್ಲಿ?
ತಳಗ ಪಾರ್ಕಿಂಗ್
ಪಾರ್ಕಿಂಗ್ದಾಗ ಹೋಗ್ತಿದ್ದಿ?
ಇಲ್ಲ, ಊಟ ಮತ್ತೆ ಪಾರ್ಕಿಂಗ್ ಗಾಡಕ.
ಹಾಂ ಹ್ಞೂ ಪಾರ್ಕಿಂಗ್ದಾಗ ಹೋಗೋಣ. ಈ ಮೊದಲು ಚಮಚ ಬೇಕಂದ್ರೆ ತೊಗೊಂಬ, ಗ್ಯಾಸ್ ಕಟ್ಟಿ ಮ್ಯಾಗ ಐತಿ ನೋಡು. ಬರ್ರಿ ಫ್ರೆಂಡ್ಸ, ಇವತ್ತಿನ ದಿನ ಇವತ್ತಿನ ದಿನಚರಿ ಯಾವ ಥರ ಹೋಗುತ್ತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ನೋಡಿ ಸಪೋರ್ಟ್. ಈಗ ನೋಡ್ರಿ ಗೋಧಿ ಹಿಟ್ಟನ್ನ ಅದಕ್ಕ ಡಬ್ಬಿ ತೊಗೊಂಬಂದಿನಿ ಹೊರಗೆಲ್ಲಾನು. ಇದು ತಳಕ್ ಹತ್ತದಲ್ರಿ ಹಿಟ್ಟ, ಹಂಗಾಗಿ ಒಂಚೂರು ಚಾಣಿಸಿ ನೋಡಿದ್ರಾಯ್ತು ಅಂತ ಹೇಳ್ಕೇಸಿ.
चानी का करती चा चांगलं तर आहे.
ಚಲೋ ಇರುತ್ತಾ, ಒಂದ್ಸರಿ ಜಡ್ಡಿ ಹಿಡಿಬೇಕ್ರಿ, ತಳಕ್ ಹತ್ತಿರ್ತದಲ್ಲ. ಸೊ ಹಾಗಾಗಿ ಹುಳ ಗಿಳ ಆಗಿದ್ದು ಮಾಡಿದ್ದು ಅಂದ್ರ ನೋಡ್ ಮಾಡಿದ್ದು ಬೆಸ್ಟ್ ಅಂತೇಳಿ ಈಗ ಚಾಣಿ ಹಿಡಿಯಕತ್ತೀನಿ ನೋಡ್ರಿ. ನಾದಿಡ್ತೀನಿ, ಟೈಮ್ ಅನ್ನಾರ ಐತಿ ಸದ್ಯಕ್ಕೆ. ಟೈಮ್ ಈಗ ಹತ್ತು ಗಂಟೆ ಆಯ್ತು. ನಮ್ದು ನಾಷ್ಟ ಆಯ್ತು, ಚಾ ಆಯ್ತು. ನನ್ನ ಮಗ ಪಟ ಪಟ ತಿನ್ನು ಪಿಲ್ಲು, ಹಂಗ್ಯಾಕ್ ಮಾಡ್ತಿದಿ? ಆ ತಿಂದು ಎದ್ದಾಳ್ಬೇಕಪ್ಪ, ಮೂರ್ ಮೂರ್ ತಾಸು ಇಟ್ಕೊಂಡ್ ಕುಂಡಿರ್ತಿದಿ ಮುಂದ. ಮೊದಲು ಎಷ್ಟು ಗುಡ್ ಬಾಯ್ ಇದ್ದೀನ್ರಿ ನನ್ನ ಮಗ, ಪಟ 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 ಕೊಟ್ಟಿದ್ದ ತಿಂದು ಕುಂಡಿರ್ತಿದ್ದ. ಈಗ ಅದನ್ನ ಹಿಡ್ಕೊಂಡ್ ಕೂತ್ ಬಿಡ್ತಾನ ಅಲ್ಲ ಕಚ್ಕೊಂಡು. ಸೊ ಗೋಧಿ ಹಿಟ್ಟು ನಾದಿಟ್ರ ಒಂಚೂರು ನೆನೀತೈತಲ್ರಿ, ಹಂಗಾಗಿ ಚಲೋ ಇದು ಭಾಳ ಆತವ. ಒಮ್ಮೆ ಸ್ವಲ್ಪ ಐತಂತ ಹಾಕೊಂಡೆ ಅದು ಚಾಣಿ ಹಿಡಿಯಕ್ಕೆ ಅನುಕೂಲ ಆಗೋರ್ತದ. ಚಾ ಇದು ಇದನ್ನು ಚಾಣಿ ಹರ್ದೈತ್ರಿ, ಇದು ಸೈಡಿಗೆ ಈ ಥರ ಮಾಡಿನೇ ಚಾಣಿ ಹಿಡಿಬೇಕ. ತಗೋತೀನಿ, ಸಂಕ್ರಮಣದಾಗ ಸಿಗ್ತಾವ ಫ್ರೆಂಡ್ಸ.
ಗಡ್ಡ್ಯಾಗ ತಗೋ, ಗಡ್ಡ್ಯಾಗ.
ಗಡ್ಡಿ ಮ್ಯಾಗ ಒಂದು ಜ್ವಾಳದ ಹಿಟ್ಟಿನ ಒಂದು ಇನ್ನೊಂದು ಸೂಜಿ ಚಾಣಿ ಅಂತ ಬರ್ತ, ಅದು ಸೆಪ್ರೇಟ್ ತಗೋತೀನಿ ರೀ. ಸ್ಟೀಲಿನು ಸ್ಟೀಲಿನ ತಗೊಂಡ್ರ ರಫ್ ಅಂಡ್ ಟಫ್ ಯೂಸ್ ಮಾಡ್ಬೋದು. ಇದು ಏನಾಗೈತಿ ಇಲ್ಲೆಲ್ಲ ಹರ್ದೈತ್ರಿ, ಇದು ಕೈಗೂ ಚುಚ್ಚುತ್ತಿದು, ಸಾದಾ ಐತಿ. ಈಗ ಚಲೋ ಅದೊಂದು ತಗೋತೀನಿ, ಭಾಳ ದಿನ ತಾಳ್ಕೆನೂ ಬರ್ತಾವು ಮತ್ತು ಇದು ಹಾಕೋ ಒಂದೊಂದಿಟ್ಟು ಚೆಲ್ತೇವ.
ಚೀರ್.
ಡಬ್ಬಿ ಖಾಲಿ ಐತ್ರಿ, ಇದನ್ನ ತಿಕ್ಕಾಕ್ ಇಡ್ತೀನಿ. ತಿಕ್ಕಿ ಸಲತ್ನಾಗ ಬಿಸಿಲು ಬಿದ್ರ ಒಂಚೂರು ಡಬ್ಬಿ ಒಣಗಿಸಿ ಮನ್ ಬಿಸ್ಕೊಂಬಂದಾರ ಹಿಟ್ಟ, ಅದನ್ನ ಹಾಕ್ಬೇಕ. ಇಂಥ ವಾತಾವರಣಕ್ಕ ಮತ್ತು ಇವು ಕಾಳ ಕಡಿ ಹಿಟ್ಟ ಬಿಟ್ಟ ಎಲ್ಲ ಒಂಚೂರು ಲುಕ್ಷನ್ ಆಗದ ಬಾಳ್ರಿ, ಸ್ವಲ್ಪ ಹುಳ ಬಿಳ ಹತ್ತದ ಭಾಳ.
ಇಂಥ ವಾತಾವರಣದಾಗ ಜರ ಸಂಭಾಳ್ಸಿನೇ ಇಡ್ಬೇಕು ನೋಡ್ರಿ ಎಲ್ಲಾನು. ಯವ್ವ ಉಪ್ಪನೇ ತರಲಿಲ್ಲ. ಇದೆಷ್ಟೈತೆ ಅಷ್ಟನ್ನ ಹಾಕ್ತೀನಿ ಈಗ. ಮತ್ತು ಫ್ರೆಶ್ ಆಗಿ ಡಬ್ಬಿಗೆ ಹಾಕಿದ್ಮ್ಯಾಗ ಉಳ್ದಿದ್ದೆಲ್ಲ ಮಾಡಕ್ಕೆ ಬರ್ತಾವೆ. ಒಂದಿನ ಆದ್ರೆ ಸಾಕು. ಮತ್ತು ಆಮೇಲೆ ಅದಕ್ಕೆ ಒಂಚೂರು ಉಪ್ಪು ಹಾಕಿ ಇದನ್ನ ನಾದಿಟ್ಕೊಂಡೆ ಅಂದ್ರೆ ಹಿಟ್ಟು ನೆಂತೈತ್ರಿ. ಅಲ್ಲಿ ತನಕ ಒಂದಿಷ್ಟು ಹಾಸಿಗೆಗಳು ಅದಾವು, ಅದನ್ನು ನೋಡ್ಬೇಕು ಅಷ್ಟು ಗಾಳಿಗಿನ ಆರ್ತಾವನ ಅಂತೇಳಿ. ಆಮೇಲೆ ಮತ್ತು ಪಲ್ಯಕ್ಕೆ ಒಗ್ಗರಣೆ ಹಾಕ್ತೀನಿ, ಮತ್ತು ಸಿಗೋಣ. ಇಲ್ಲಿ ನೋಡ್ರಿ ಬದ್ನಿಕಾಯಿ ರೀ, ಎಣ್ಗಾಯಿ ಬದ್ನಿಕಾಯಿ ಪಲ್ಯ ಮಾಡಿ ಭಾಳ ದಿನ ಆಗೈತಿ. ನಿನ್ನೆ ಯಜಮಾನ್ರು ಫ್ರೆಶ್ ಆಗಿ ಬದ್ನಿಕಾಯಿ ತೊಗೊಂಬಂದಾರ. ಸೊ ಹಾಗಾಗಿ ಈಗ ಈ ಥರ ಬದ್ನಿಕಾಯಿ ಭಾಳ ಟೇಸ್ಟ್ ಅಂತ ಅನ್ಸತ್ತೆ ರೀ. ಒಂದೊಂದು ಗ್ರೀನ್ ಕಲರು ಇರ್ತಾವೆ, ಅವನು ಅದಾದ್ರ ತಕ್ಕಂಗೆ ಅವಕ್ಕದ್ದು ರುಚಿ ಇದ್ದೇ ಇರ್ತಾವೆ. ಬಟ್ ಇದನ್ನು ಕೂಡ ನಂಗೆ ಭಾಳ ಇಷ್ಟ ಆಗ್ತದೆ. ಸೊ ಈ ಥರ ನಾನು ಕಟ್ ಮಾಡಿ ನೋಡ್ರಿ ಬದ್ನಿಕಾಯಿನ ಇಲ್ಲಿ ತುಂಬ ಬಿಟ್ಟಿನಿ. ಇದು ತುಂಬಿದ್ರೇ ರುಚಿ ರೀ ಎಣ್ಗಾಯಿ ಬದ್ನಿಕಾಯಿಗೆ. ಭಾಳ ಸರಿ ಶೇರ್ ಮಾಡಿ ನಾನು ಎಣ್ಗಾಯಿ ಬದ್ನಿಕಾಯಿ ಪಲ್ಯನ. ಮತ್ತು ಈಗ ಸುಮಾರು ದಿನ ಆದ್ಮ್ಯಾಗ ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡ್ರೆ ಆಯ್ತು ಅಂತೇಳಿ. ಇದಕ್ಕೆ ಮೇನ ಬೆಳ್ಳುಳ್ಳಿ ಬೇಕ್ರಿ. ಎಷ್ಟಕ್ಕೊಂದು ಬೆಳ್ಳುಳ್ಳಿನ ಸುಲಿದು ಜಜ್ಕೊಂಡೀನಿ. ಮತ್ತು ಇಲ್ಲಿ ಕರಿಬೇವನ್ನು ಇಟ್ಕೊಂಡೀನಿ, ಕೊತ್ತಂಬರಿ ಇದ್ರೂ ಹಾಕೋಬೋದು. ಸೊ ಇಲ್ಲಿ ಜೀರಿಗೆ ಸಾಸ್ಮಿ ಇದೆಲ್ಲನೂ ಕೂಡ ಐತ್ರಿ. ಎಣ್ಣೆ ಕಾದೈತಿ ಫ್ರೆಂಡ್ಸ. ಎಣ್ಣೆ ಕಾದ್ಮ್ಯಾಗ ಈಗ ಜೀರಿಗೆ ಸಾಸ್ಮಿನ ಹಾಕೋಣಮಂತ. ಹೊಸಬ್ರು ಯಾರಾದರೂ ನೋಡಿದ್ರೆ ಅವ್ರಿಗೂ ಕೂಡ ಮಾಡ್ಕೊಳಕ್ಕಾಗುತ್ತಾನ ಅಂತೇಳಿ. ಮತ್ತು ಕ್ವಿಕ್ಕಾಗಿ ಮಾಡ್ಕೋಬೋದು, ಭಾಳ ಈಸಿಯಾಗಿನೂ ಮಾಡ್ಕೋಬೋದು ರೀ. ಏನೂ ಬರಲ್ಲ, ಗೊತ್ತಿಲ್ಲ, ಫಸ್ಟ್ ಟೈಮ್ ಅಡುಗೆ ಮಾಡಕತ್ತೀವಿ ಅಂದ್ರೂ ಇದನ್ನು ಆರಾಮಾಗಿ ಮಾಡ್ಕೋಬೋದು ನೋಡ್ರಿ. ಏನು ರೀ ನಾವು ಕಲಿಯ ಮನುಷ್ಯರು ಕಲಿಲಾರ್ದು ಮಾಡಲಾರ್ದು ಯಾವುದೂ ಇಲ್ಲ. ಆದ್ರೆ ಹುಟ್ಟುತ್ತಾ ಎಲ್ಲರೂ ಕಲ್ಕೊಂಡು ಬಂದಿರಂಗಿಲ್ಲ. ಮತ್ತು ಎಲ್ಲ ರೀತಿಯಿಂದನೂ ಎಲ್ಲ ಕಡೆನ ಅಡುಗೆನ ಎಲ್ಲರೂ ಒಮ್ಮೆ ಕಲಿಯೋಕ್ಕಾಗಲ್ಲ. ಸೊ ಬೆಂಗಳೂರು ಕಡೆ ಮಾಡುವಂಥ ಅಡುಗೆಗಳು ನನಗಿನ್ನೂ ಬರಂಗಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಹಾಗಾಗಿ ನಮ್ಗೆ ಗೊತ್ತಿರುವಂಥದ್ದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ. ಇಲ್ಲಿ ನೋಡ್ರಪ್ಪ, ಈಗ ಎಣ್ಣೆಗ ನಾನು ಮಸಾಲೆ ಖಾರ ಹಾಕ್ಕೊಂಡೆ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಾಡಿರುವಂಥ ಮಸಾಲೆ ಖಾರ ನೋಡ್ರಿ. ಬೆಂಗಳೂರು ಕಡೆ ಅದೆಲ್ಲ ಅಷ್ಟು ಮಾಡಂಗಿಲ್ಲ, ಬಟ್ ಸೊಲ್ಲಾಪುರ ಸೈಡನು ಈ ಥರ ಮಸಾಲೆ ಖಾರ ಮಾಡ್ತಾರೆ. ಎಣ್ಣೆಗ ನಿಮ್ಮ ಮಲ್ಯಾಕ ಮಸಾಲೆ ಖಾರ ಇರ್ಲಿಕ್ಕಂದ್ರೂ ಕೆಂಪು ಖಾರನ ಹಾಕೋರಿ, ಅಂದ್ರೆ ಒಂಚೂರು ಕಲರ್ ಮಸ್ತ್ ಬರ್ತದೆ ಎಣ್ಣೆಗಾಯಿಗೆ. ಅರ್ಶಿನ ಪುಡಿನ ಹಾಕ್ಕೊಂಡಿನಿ. ಈಗ ಬದ್ನಿಕಾಯಿನ ಕಟ್ ಮಾಡಿ ನೀರಾಗ ಏನ ಸ್ವಲ್ಪ ಹಾಕಿರ್ತೀವಲ್ಲ ಅವನ್ನ ಬದ್ನಿಕಾಯಿನ ಇದ್ರೊಳಗೆ ಹಾಕ್ಕೊಂಡು ಎಣ್ಣೆಗನೆ ಒಂಚೂರು ಫ್ರೈ ಮಾಡ್ಕೋಬೇಕ್ರಿ. ಅಂದ್ರೆ ಇದು ಮೇಲ್ಗಡೆ ಎಲ್ಲಾನು ಕೂಡ ಎಣ್ಣೆ ಎಣ್ಣೆಯಾಗಿ ಚಂದ ಶೈನಿಂಗ್ ಶೈನಿಂಗ್ ಬರತನ ಸ್ವಲ್ಪ ಎಣ್ಣೆಗ ಫ್ರೈ ಮಾಡ್ಕೋಬೇಕು ನೋಡ್ರಿ. ಅದು ಮ್ಯಾಗ ಮತ್ತು ಎಣ್ಣೆಗನೆ ನಾವು ಅರ್ಶಿನ ಪುಡಿ ಮಸಾಲೆ ಖಾರ ಹಾಕಿರೋದ್ರಿಂದ ಕಲರು ಚಂದ ಬರ್ತೈತಿ ಆಮೇಲೆ. ಸೊ ಈಗ ನೋಡ್ರಿ ಚಂದಾಗ ನಾನು ಫ್ರೈ ಮಾಡ್ಕೊಂಡೆ. ಇದು ಸಣ್ಣ ಸಣ್ಣ ಬದ್ನಿಕಾಯಿ ಮಸ್ತ್ ಆಕ್ಕಾವು, ಇವು ಒಂಚೂರು ದೊಡ್ಡ ಅದಾವ ಸೈಜ್, ಬಟ್ ಪರವಾಗಿಲ್ಲ. ಇದಕ್ಕೀಗ ನೋಡ್ರಿ ನೀರು ಹಾಕೊಂಬಿಡೋಣ.
ಸ್ವಲ್ಪ ಹೊಗಿ ಬರುತ್ತೆ ಈ ಥರ ಮಾಡಾಗ, ಕ್ಯಾಮರಾ ಸ್ವಲ್ಪ ಇದಾಗುತ್ತೆ. ಇದಕ್ಕೆ ಕುದಿಯಾಕ ಎಷ್ಟು ನೀರು ಬೇಕಲ್ಲ ಅಷ್ಟು ಹಾಕೊತೀನಿ. ಒಬ್ಬೊಬ್ಬರಿಗೆ ಗಟ್ಟಿ ಬೇಕಾಗುತ್ತೆ, ಒಬ್ಬೊಬ್ರಿಗೆ ಈ ಥರ ಇದ್ರದ್ದು ರೀ ಏನಂದ್ರೆ ಸ್ವಲ್ಪ ಅನ್ನ ಜೊತೆಗೂ ನೆಂಚ್ಕೊಳಕ ಗ್ರೇವಿ ಥರನೂ ಬೇಕಾಗ್ತದ. ನಮ್ಗೆ ಗ್ರೇವಿನೇ ಬೇಕ್ರಿ. ಇದು ಆಮೇಲೆ ಗಟ್ಟಿ ಆಗ್ಬಿಡ್ತೈತಿ ಎಣ್ಗಾಯಿ ಬದ್ನಿಕಾಯಿ ಪಲ್ಯ. ಸೊ ಒಂಚೂರು ನಾನು ನೀರು ಜಾಸ್ತಿನೇ ಹಾಕೋತೀನಿ. ಐದು ಬದ್ನಿಕಾಯಿ ಮಾಡತ್ತೀನಿ ಇವಾಗ ನಾನು. ಇದಕ್ಕೆ ಮ್ಯಾಗ ಒಂಚೂರು ಉಪ್ಪು ಹಾಕ್ಕೊಂಡು ಈಗ ರುಚಿಗೆ ಎಷ್ಟು ಖಾರ ಬೇಕು ನೋಡ್ರಿ, ಎಣ್ಣೆಗೆ ಹಾಕ್ಕೊಂಡಿರ್ತೀವಲ್ಲ ಸ್ವಲ್ಪ, ಈಗ ಮತ್ತಷ್ಟು ಎಷ್ಟು ಬೇಕಲ್ಲ ಅಷ್ಟು ನಮ್ಮ ರುಚಿ ತಕ್ಕಂಗೆ ಉಪ್ಪು ಖಾರ ಹಾಕ್ಕೊಂಡು ಇದನ್ನು ಕುದಿಯಕ್ಕೆ ಬಿಟ್ಬಿಡಮ್ರಿ. ಈಗ ಈಗ ನಾನು ಇದಕ್ಕೆ ನೀರು ಹಾಕಿ ನೋಡ್ರಿ ಬದ್ನಿಕಾಯಿ ಪಲ್ಯಕ್ಕೆ. ಸೊ ಇದು ಕುದಿಯಬೇಕು. ಕುದಿ ಒಂದು ಗ್ಯಾಪ್ನೊಳಗೆ ಚಪಾತಿ ಮಾಡ್ಕೊಂಡ್ರ ಆಗ್ಬಿಡ್ತೈತೆ ಅಂತೇಳಿ. ಅಂದ್ರೆ ಒಂದು ಕೆಲಸ ಮಾಡ್ಕೊಂಡ್ರೆ ಬಡ ಬಡ ಆಗುತ್ತೆ ನೋಡ್ರಿ. ಸೊ ಇಲ್ಲಿ ಖಾಲಿ ಮಾಡ್ಕೋತೀನಿ ಸದ್ಯ ಕೈಯನ್ ಕೈ ಅಂದೆಲ್ಲ ನಾನೀಗ.
ಏನ್ ಮಾಡ್ತಿ
ಓ
ಏನ್ ಮಾಡ್ತಿ ಮಮ್ಮಿ?
ಪಲ್ಯ ಚಪಾತಿ ಯಾಕಪ್ಪ?
ಯಾವತ್ ಪಲ್ಯ?
ಸೊ ಗ್ಯಾ ನಾಷ್ಟ ಅದ ಆದ್ಮ್ಯಾಗ ಮತ್ತೊಂದ್ಸರಿ ಗ್ಯಾಸ್ ಕಟ್ಟಿ ಒರೆಸ್ಕೊಂತೀನಿ ನಾನು.
ಯಾವತ್ ಪಲ್ಯ?
ಅದು ರೂಢನೇ ಬಿದ್ದೈತೆ ನನಗೆ.
ಮಮ್ಮಿ ಮಮ್ಮಿ, ಯಾವತ್ ಪಲ್ಯ?
ಬಟ್ ಕೆಲಸ ಮುಂದೆ ಅರ್ಜೆಂಟ್ ಹೆಂಗಿರುತ್ತ ಅದ್ರ ಮೇಲೆ ಡಿಪೆಂಡ.
ಯಾವ ಯಾವತ್ ಪಲ್ಯ ಮಾಡತ್ತಿ?
ಒಂದೊಂದ್ ಸರಿ ಬಿಟ್ಟು ಬಿಡ್ತೀನಿ.
ಯಾವತ್ ಪಲ್ಯ ಮಾಡವಿ?
ಏನೋ ನೀನ್ ನಡ್ಬರ್ಕ್ ಬರ್ಬೇಡ ಪಿಲ್ಲೆ ಮಾತಾಡತ್ನ್ಯಾಗ.
ಯಾವತ್ ಪಲ್ಯ ಮಾಡತ್ತಿ ನೀನು?
ಏ ನಾವ್ ಇದು
ಯಾವತ್ ಪಲ್ಯ ಮಾಡತ್ತಿ?
ಬದ್ನಿಕಾಯಿ
ಬದ್ನಿಕಾಯಿ.
ಮಧ್ಯೆ ಮಧ್ಯೆ ಬ ಬರಕತ್ತಾನ್ರಿ. ಅದು ನಿಮ್ಗೂ ಡಿಸ್ಟರ್ಬೆನ್ಸ್ ಅಂತ ಅನಿಸ್ತಿರ್ಬೋದ.
ನಂಗೆ ಇಷ್ಟ ಇಲ್ಲ.
ಬಟ್ ಇತ್ತೀಚೆಗೆ ನನಗೂ ಒಂಚೂರು ಯಾಕನೋ ಸ್ವಲ್ಪ ಅಷ್ಟೊಂದೇನು ವ್ಲಾಗ್ಗಳು ಕಂಫರ್ಟಬಲ್ ಮಾಡಕತ್ತೀನಿ ಅಂತ ಅನ್ಸಲಾಗ್ಯದ. ನಿಮಗೆ ಇದ್ರ ಬಗ್ಗೆ ಏನು ಅಭಿಪ್ರಾಯ ನನಗೂ ಕಮೆಂಟ್ ಮಾಡಿ ಹೇಳ್ರಿ. ಸೊ ಗೊತ್ತಾಗಲ್ಲಲ್ರಿ, ಏನಾದರೂ ಚೇಂಜಸ್ ಮಾಡ್ಕೊಂಡಿದ್ರೆ ನೀವೇ ಹೇಳ್ರಪ್ಪ ಫ್ರೆಂಡ್ಸ ನನಗೆ. ಈಗ ಈ ಕಡಾಯಿನ ಈ ಕಡೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡಮ್ರಿ. ಅಂದ್ರ ಇದು ಕುದಿತೈತಿ, ಇದು ಕುದಿಯಾಗಪ್ನ್ಯಾಗ ಚಪಾತಿ ಆಗ್ಬಿಡ್ತು ನಮ್ಮದು. ಅಡ್ವರ್ಟೈಸ್ಮೆಂಟ್ ಇದ್ದಂಗೆ ನಮ್ಮ ಪಿಲ್ಲು ಈಗ ಭಾಳ ಮಾತು ಕಲಿಯತ್ತನ್ರಿ ಈಗ ರೀ. ಕೇಳ್ತಿರಲ್ಲ ನೀವು ವಿಡಿಯೋದೊಳಗದೆಲ್ಲ. ಇದೊಂಚೂರು ಕುದಿಲ್ರಿ, ಇದು ಸಣ್ಣ ಊರಿನ ಇಡ್ತೀನಿ, ಇನ್ನ ಟೈಮ್ ರಗಡೆ ಐತಿ ಸಾರಿ ಬುತ್ತಿ ಕಟ್ಟಕ. ಇದು ಕುದಿಲಿ, ಅದ್ರ ಮ್ಯಾಗ ಸಣ್ಣಗ ಕುದಿಲ್ರಿ ಅದು. ಈಗೇನೈತಿ ಚಿಪ್ಟಿ ಥರ ಹಿಟ್ಟನ್ನ ಹಾಕೊಂಡು ಚಪಾತಿ ಮಾಡ್ತೀವಲ್ಲ, ಫಟ್ ಚಪಾತಿ ಊಟ ಮಾಡ್ಬಿಡ್ದಂತ ಚಿಪ್ಟಿ ಥರ ನೋಡ್ರಿ. ಇದನ್ನು ಸಣ್ಣ ಈ ಥರ ಮಾಡ್ತೀನಿ. ಇದು ಮತ್ತೊಂದು ಸರಿ ಮಿದ್ಕೋತೀನಿ ಹಿಟ್ಟನ್ನು. ಎಷ್ಟು ಫ್ರೆಶ್ ಮಾಡ್ಕೋತೀವಿ ಅಷ್ಟು ಚಲೋನೇ. ಆದ್ರೆ ನಾನು ಇವತ್ತು ಚಪಾತಿ ಮಾಡಿ ನಾಳೆಗೆ ಒಂದು ಒಂದಿನ ಆಗಷ್ಟು ನಾದ್ಕೋತೀನಿ ಮಮ್ಮಿ. ಇಲ್ಲಿಕ್ಕ ಆಗಿಂದಾಗೆ ಮಾಡೋದು ಒಂದೊಂದು ಸರಿ ಈಗ ಆಗುತ್ತೆ, ಒಂದೊಂದು ಸರಿಗೆ ಆಗಲ್ಲ. ಬಟ್ ರೊಟ್ಟಿ ಹಿಟ್ಟು ಅನ್ಕೋರ ಆಗಿಂದಾಗೆ ಮಾಡಿನೇ ನಾವು ಮಾಡ್ಬೇಕಾಗ್ತೈತಿ. ಬಟ್ ಒಂದಿನ ಎರಡು ದಿನ ಈ ಥರ ನಾವು ಚಪಾತಿ ಹಿಟ್ಟು ಆಗಂಗೆ ನಾದ್ಕೊಂಡ್ರೆ ಏನಾಗಲ್ಲ. ಒಬ್ಬೊಬ್ರು ಎಂಟೆಂಟು ದಿನ ಹಿಟ್ಟು ಮಾಡ್ತಾರೆ ನೋಡ್ರಿ, ಅದು ಡೇಂಜರ. ನಾ ಏನೇ ಅಡ್ಗೆ ಮಾಡಲಕ್ರಿ ನಾ ಫ್ರಿಜ್ನಾಗ ಇಡಂಗೆ ಇಲ್ರಿ ನನ್ಕ. ಯಾಕಂದ್ರೆ ವಿಡಿಯೋ ಅಡ್ಗಿನ ಸಾರಿ ಅಡ್ಗಿನ ಹೆಚ್ಚಿಗೆ ಉಳಿಯಂಗೆ ನಾ ಮಾಡಕ್ಕೆ ಹೋಗಲ್ಲ.
ಎಣೀಸ್ ಮಾಡ್ತಾರಂತಾರಲ್ಲ, ಹಂಗೆ ಮಾಡ್ತೀನಿ. ಯಾಕಂದ್ರೆ ಸುಮ್ಮನೆ ಎಲ್ಲ ಮಾಡೋದ ಬಿಸಿ ಬಿಸಿ ಅಡಿಗೆ ಆಗುತ್ತೆ. ಸೊ ಹೆಚ್ಚೆಚ್ಚಿಗೆ ಮಾಡಿ ಅದನ್ನ ಮತ್ತೆ ಕೆಡ್ಸೋದ್ರಾಗ ತಂಗಳು ತಿನ್ನೋದ್ರಾಗ ಏನು ಅರ್ಥ ಐತಿ ಅದಕ್ಕಂತೇಳಿ.
क्या बार बार
ಹಿಂಗೆ ಯಾರಾದ್ರೂ ಮನೆಗೆ ಬಂದ್ರೆ ನಾನು ಹೆಚ್ಚಿಗೆ ಬ ಹೆಚ್ಚಿಗೆ ಮಾಡ್ತೇನೆ.
अरे अरे लड़की चुले
ಯಾಕಂದ್ರೆ ಇರ್ಬೇಕು ನೋಡ್ರಿ, ಕಮ್ಮಿ ಬೀಳಬಾರ್ದು ಯಾರಾದ್ರೂ ಮನೆಗೆ ಬಂದ್ರೆ ಹೋದ್ರ.
मम्मी मोटू म्हणून मैं लड़के
ಸೊ ಅವಾಗ ಏನೈತೆ, ನಾನು ಭಾಳ ಮಾಡ್ತೀನಿ ಅಡ್ಗೆನ, ಯಾರಾದ್ರೂ ಬರ್ತಾರ ಹೋಗ್ತಾರ ಅಂದ್ರೆ. ಈ ನಾವ ನಾವ ಇರ್ತೀವಪ್ಪ ಅಂತಂದ್ರೆ ಸ್ವಲ್ಪ ನಾನು ನೋಡಿನೇ ಮಾಡ್ತೀನಿ.
त्याचं नाव अक्कू ठेवायचं का?
ಎಲ್ಲನೂ ಕೊಡು ತಿನ್ನೋ ಬದುಕ್ರಿ, ಯಾವ್ದೂ ನಮ್ದೇನು ಹೊಲ ಇಲ್ಲ ಏನಿಲ್ಲ.
अक्कू,
ಹಂಗಾಗಿ ಸಿಟಿ ಊರಿನ ಜೀವನ ಸ್ವಲ್ಪ ಎಣಿಸಿ ಎಣಿಸಿ ಲೆಕ್ಕ ಹಾಕಿನೇ ಮಾಡೋದಾಗುತ್ತೆ ನೋಡ್ರಿಪ್ಪ ಫ್ರೆಂಡ್ಸ.
मोटू आहे, मोटू चांगला आहे. धबाडा आहे ना, म्हणून मोटू चांगला. तुम्ही पतलू ठेवायचं का पतलू पतलू दीदी पतलू ठेवायचं.
ಈಗ ಒಂದು ಎಂಟೊಂಬತ್ತು ಚಪಾತಿ ಮಾಡಿಬಿಡ್ತೀನಿ ಈಗ.
मोटूला मोटू चांगला बेस्ट नाव आहे आणि पतलूला पतलू चांगला आहे. रोबो ठेवायचं का रोबो? धबाडाला मोटू ठेवायचं असतं, पतलीला
ಹ್ಞೂ ಇದಿಷ್ಟು ಹಿಟ್ಟು ಉಳಿತೈತೆ ನೋಡ್ರಿ. ಅದನ್ನ ಆಮೇಲೆ ಡಬ್ಬಿ ಖಾಲಿ ಆಗಿ ತಿಕ್ಕಕ್ಕೆ ಹಾಕಿನಿ. ಸೊ ಹಾಗಾಗಿ ಅದನ್ನ ಆಮೇಲೆ
दीदी ओय रोबो दीदी इथं ना रोबो बैठायचं का?
ಇದು ಮಾಡ್ತೀನಿ.
रोबो बाई रोबो बाय
ಓಕೆ ರೀ, ಈಗ ಚಪಾತಿ ಅದನ್ನೆಲ್ಲ ಮಾಡಿ ಸಿಗ್ತೀನಿ. ಇಲ್ಲಿ ನೋಡ್ರಿ ಮಸ್ತಾಗಿ ಎಣ್ಗೆ ಲಗುಟ್ ಕುದ್ದವ್ರಿ ಇವು, ಭಾಳ ತನ ಟೈಮೇ ಹಿಡಿಲಿಲ್ಲ ನೋಡ್ರಿ ಇವು, ಲಗುಟನ ಕುದ್ದು.
अरे हंस रहा है, हंस रहा है.
ಈಗ ಏನೈತೆ ಲಾಸ್ಟಿಗೆ ಶೇಂಗಾದ ಪುಡಿನ ಹಾಕೊಳಕತ್ತೀನಿ ನೋಡ್ರಿ ನಾನು ಈ ಸದ್ಯಕ್ಕೆ.
वो सोच रहा है कि क्या
ಶೇಂಗಾ ಪುಡಿ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಕುದಿಸೋದೇನು ಅವಶ್ಯಕತೆ ಇಲ್ಲರಿ.
हाँ?
ಒಂಚೂರು ಗುಬ್ಬು ಗುಬ್ಬು ಅಂದಾಗ ಬಂದ್ ಮಾಡಿಬಿಟ್ರೆ ಆಗುತ್ತೆ ನೋಡ್ರಿ. ಈ ಸದ್ಯಕ್ಕೆ ಸ್ವಲ್ಪ ಜೋರು ಊರಿ ಇಡ್ತೀನಿ. ಸೊ ಇಷ್ಟ ನೋಡ್ರಿ ಎಣ್ಣೆಗಾಯಿ ಬದ್ನಿಕಾಯಿ ಪಲ್ಯ. ಇನ್ನು ನನ್ನ ಚಪಾತಿ ಮಾಡೋದು ಇಲ್ಲಿ ನಡ್ದದ ನೋಡ್ರಿಪ್ಪ. ಅಲ್ಲಿನ ಉಳ್ಳಿ ಅದಾವು, ಅಂಚಿನ ಐತಿ <laughs> ಮಾಡುವಂಥ ಚಪಾತಿ ಅದಾವ. ಸೊ ಇದನ್ನೆಲ್ಲ ಮಾಡಿ ಸಿಗೋಣ. ಈ ಪಲ್ಯನೂ ಆಗುತ್ತೆ ನೋಡ್ರಿ. ಮಗಳು ಸಾಲಿಗೆ ಹೊಂಟ್ರು ನೋಡ್ರಿಪ್ಪ ಈ ಸದ್ಯಕ್ಕೆ. ಅಲ್ಲಿ ಏನು ಮಾಡಿದ್ದೇವು ಪಿಲ್ಯ, ನೀ ಯಾಕೆ ಹಿಂಗೆ ಮಾಡ್ತೀವೋ? ನೀ ನಡಿ ಸ್ನೇಹ, ಸಾಲಿ ನಡೀನಿ.
ಮಾಡತ್ತೀನಿ.
ಸ್ನೇಹ, ನಾ ಆಗಲೇ ಹೇಳೇನಿ ಹೇಳೇನಿ ಬಂದ್ರ ನಾ ಬರ್ತೀನಿ, ಇಲ್ಲಿಗೆ ಪಪ್ಪ ಬರ್ತಾರೆ.
ಹ್ಮ್
ಹ್ಞೂ ಬಾಯ್. ನೀರು ನೀರೆಲ್ಲ ಖಾಲಿ ಮಾಡು, ಡಬ್ಬಿ ಖಾಲಿ ಮಾಡ್ಕೊಂಡು ಬಾ. ಏಯ್ ನೀ ಏನು ಮಾಡತ್ತಿ ಇಲ್ಲಿ?
ಪತಂಗ
ಅಲ್ಲಿ ಹಾಸಿಗೆ ಒಣಕಿ ಇಲ್ಲಿ ನೀರು ಯಾಕೆ ಚಲ್ತಿದ್ದಲ್ಲ?
ನಾ ಪತಂಗ್ ಮಾಡತ್ತೀನಿ.
ಆ ಏನು ಪತಂಗ್ ಮಾಡ್ತಿ ಬಿಡೋದನ್ನ, ಹುಚ್ಚ ಒಯ್ದು ನಿನ್ನ ಕೆಲಸ ಹಿಂಗ ನೋಡ್ರಿ ಈಗ.
ಪತಂಗ್ ಮಾಡಕ್ಕೆ
ಬಿಡಪ್ಪಾಜಿ,
ಏ ಪತಂಗ್ ಹೆಂಗೆ ಇರ್ತಾವ?
ಕೇಳಲ್ಲ ನೋಡ್ರಿ ಮಗ. ಲಕ್ಷ್ಮಿನೂ ನೀನು ಒಗ ಒಗಣ ಒಗದ ಕೇಳ್ರಿ, ಬಟ್ಟಿನ ಒಣಗೆ ಇಲ್ಲವು ಮಾಡಿನ ಸಂಬಂಧ. ಇಲ್ಲಿ ನಮ್ಮ ಅಂಟಿದು ಖರೀದಿ ನಡ್ದೈತೆ ನೋಡ್ರಿ. <laughs> ಅಂಟಿ ತಲೆ ಮ್ಯಾಗ ಏನು ಹಾಕೊಂಡ್ ಕೂತಿರಲ್ಲ?
ಕೊತ್ತಂಬರಿ ಬಿದ್ದದ.
ಕೊತ್ತಂಬರಿ ತಲೆ ಮ್ಯಾಗ ಹಾಕೊಳದು.
ಅದು ಮಾರ್ಕೆಟ್ ತಗೊಂಬಂದಾರ ಇನ್ನ ಈಗ.
ಹಾಂ
ಅದು ಅದು ಒಂದು ಯೂಸ್ ಮಾಡೋದಂತೇರಿ.
ದೊಡ್ಡ ಅದ ನೋಡ್ರಿ ಎಲ್ಲ ಬುಟ್ಟಿಗಳು. ಯಾವತ್ತು ತೊಗೊಂಡಾರಿದ್ರಿ?
ಸೀರೆ.
राहू दे, आला नाही.
अहो घालायची ती.
मी तर घालते, राहू द्या जम्पर तुमचं ना.
घालते मग हे.
मग राहू दे, मी नसते वहिनी तुमच्या लेकीसारखं गावाला.
नाही नाही नाही, राहू द्या राहू दे, नको नको, ती राहू दे.
दोन गोष्टी फाटले इथं.
ಏನ್ರಿ?
चांगलं आहे की हो नेसायला.
हा.
मग हे कशाला द्यायला लागलं?
ते आहे घड्या घालून आणली ना, त्याच्यामध्ये आले गती. बाकी सगळ्या साड्या चांगल्या.
हा, फॉल पिको केलेलं आहे वाटते.
सगळे फॉल पिको केलेल्या साड्या आहेत.
अजून इट ಚಂದನ್ ಸೀರೆ ನೋಡ್ಲಾರ್ದ ತೊಗೊಂಬಂದಾರ್ರಿ ಅವ್ರಿಗೆ.
ನಾನೇ ತೆಗ್ದೀನಿ ಅದು ಬ್ಯಾಡ ಅಂತ ಹೇಳಿ.
ನೀನೆ ತೆಗ್ದು. ಹಾಂ.
चारच साडी.
हम्म मावशी कन्नड येत नाही तुम्हाला?
येतंय की.
येते ना? हम्म व्हिडिओ करायला लागलाय बघा तुमची मी.
ನೀವು ತಗೊಳಲ್ರಿ ಸೀರೆ ರೀ?
<laughs> ಎಲ್ಲಿರ್ತೀರಿ ನಾ ಮಾವಶಿ?
ते नाही का? राहू दे. हा पण
ಎಲ್ಲಿರ್ತೀರಿ?
सोलापूर.
ಸೊಲ್ಲಾಪುರದಾಗೆ. ಕೂನ ಸೊಲ್ಲಾಪುರ ಕೂನದ ಪನ್ ಏರಿಯಾ ಎಲ್ಲಿರ್ತೀರಿ?
ಅದು ಸೀರೆ ರೀ? ಅದು
पुन्हा.
ಹಾಂ ಹಾಂ.
काय रे?
चार साडी ती.
चार आहे.
जाळी देऊ.
नको बाबा. ते द्या.
ते आठ साडीवर आहे वहिनी.
हे आठ कुठलं?
हा, त्यांनी आता घेतलं, वरच्याला बोला की तुमची माहीत
माहिती मला, ती माझी आपली
<laughs> ಹಾಂ
मग त्यांनी आता बघा एक मोठं ढाकणाचं टप घेतले आणि असलं बकेट एक घेतले.
वरती. मग
चार साडी आणि वर पैसे देऊन.
ಹಾಂ,
हम्म. ते टप हा हे.
ಬುಟ್ಟಿಗೆ चांगलं आहे ते टोपला. हां,
ते नाही येत मावशी.
ಅದು ಬಿ ಚಂದದ ಬಾಂಡೆ ಬುಟ್ಟಿ. ಎಲ್ಲ ನೀರು ಜಾಂತಾವ ನೋಡ್ರಿ ಅದು.
हम्म. उगं गबा करायचं की उगं गबा करायचं.
<laughs> ಗಬಳ ಕುಟ್ಲ ಹೋತೆ ಏಕ ठिकाणी बसते की.
दुसऱ्या दोन साड्या असल्या तर बघा, मी देते ते कुठे.
ಹಾ, ತಾಟ್ಗಳು ಅದಾವ ನೋಡ್ರಿ ಇಲ್ಲಿ.
मोठे मोठे टब घेतो आम्ही तिकडे जुन्याचे भारी भारी टब घेतो.
ಸೀರೆ ಕೊಟ್ಟು ಬುಟ್ಟಿ, ಬಕೀಟ್, ಬಾಂಡೆ ಬುಟ್ಟಿ ಇಷ್ಟೆಲ್ಲ ಅದಾವ ನೋಡ್ರಿ.
तुम्ही आता नवीनच, आमचे जुने झाले ना पहिल्यापासून ते घरात घुसून घुसून एवढं रेम झाले.
ನನ್ನ ಬಲ್ಯಕ್ ಅದಾವು, ಹಂಗಾಗಿ ನಾವು ಬುಟ್ಟಿ ಅದು ತಗೊಂಡಿಲ್ರಿ. ಏನೋ ಸುಮ್ಮ ಅವ್ರು ತಗೊಳಕತ್ತಾರ. ತಳಗ್ ಕರದ್ಲಿಕ್ಕಿ ಲಕ್ಷ್ಮಿ ತಗೋತೇನ ನೋಡಕ್ಕ ಬಂದ ಅಂತೇಳಿ ಅದಕ್ಕೆ ಬಂದ.
बघा वहिनी, काढा साड्या तरी चार साड्या नाही आहेत काकू ते.
चार चार साड्यांना, तीन साड्या चार साड्यांवरच येते.
ಸೀರೆಗಳೇ ನನ್ನ ಬಲ್ಲಿ ಇಲ್ರಿ, ಇದ್ವ ಉಡೋದಾಗವಲ್ತ, ಸೊ ಹಾಗಾಗಿ ಹಳೆವಾಗೇ ಇಲ್ಲ.
माझं टप कशा ते वापरून बघा मग तेव्हा मला.
आपण असंच तर जाते, आपण वापरलं तर.
मग ते साडी टाक, मी घेते मिळेल, नेसते मिळेल की मी तर नेसते.
ती नेसते की नाही? तुम्ही नेसत नाही.
हा वहिनी, तसं कसं आहे बरं आमच्या जमान्यात तू ज्या साड्या आम्ही असं
भारी भारी साड्या नेसतो, आमच्यासारख्या हलक्या
<laughs> ನೀವು ತಂದು ತೋರ್ಸೋದಿದ್ದಿಲ್ಲ ಅದನ್ನ.
तुमच्यासारखं नाही नाही.
ನೀವು ಅಲ್ಲ ಕೊಟ್ಟು ಹೊಳಿಸ್ಕೊತೀರಂದ್ರ ಅವರು ಬೇಜಾರಾಗತ್ತ.
नाही काय ते घड्या घातल्या ना विचार, अशाच घड्या आणल्या तिने काल.
आता त्यांनी मला धुलेली साडी दिली आहे तुमच्या मैत्रिणी ओली माहीत आहे.
<laughs>
मी घालते मला ते.
ಈಗ ಏನಂತಾರೆ ಅವ್ರು, ಕೊಡ್ತಾರ ಇಲ್ಲ?
मी घालते वहिनी, द्या मला. नेसते मला तुमचं नाव घेऊन मी.
ಖರೀದಿ ನೋಡ್ರಿ ಎಷ್ಟು ಚಂದ ನಡ್ದದ ಇಲ್ಲಿ ಸದ್ಯಕ್ಕ.
मग अजून एक टोपली द्यावं लागते.
मला बी ठेवा घरात कामाला.
हा, कामाला नाही, मस्त आई आम्ही करून खाऊ घालतो, खावा.
<laughs>
बोलला बसायचं.
कामाला बिमाला ठेवायचं नाही कोणाला.
ಮೌಶಿ ನಾಲ್ಕು ದಿನ ಇದ್ದೋರಿ ಅವರು ಮಾಡಿ ಉಣ್ಣು ಕೊಡ್ತಾರತ್ತ ಇದ್ದವ್ರಿ ನಾಲ್ಕು ದಿನ ಈಗ.
आवरी क्या रे कुठे ना.
ಹಾ, ಅದಕ್ಕೆ ಇದ್ದೋಗ ಅನ್ನೋತಿದವ್ರ ಮೌಶಿಗ.
ಇದು ತಗೋತೀರಿ? ಇದು ಎಷ್ಟು ಕೊಡ್ತಾರಿ
<laughs>
ते
ಹೆಸರು?
पैशावर घ्या ते.
ते सगळे घ्या, सगळ्या साड्या घ्या.
ಚಂದ ಅದಲ್ಲ ಅದು,
सगळ्या नका वहिनी, फुकट बी
ಹಾ.
ಲಗೆ ಖರಾಬ್ ಆಗಲ್ಲ ಲಕ್ಷ್ಮಿ ಅವು, ಗಟ್
काय चांगली पूनमची साडी आहे ती.
घेत नाही ताई आम्ही साड्या असल्या.
ಗಟ್ಟಿಮುಟ್ಟು ಬರ್ತಾವ.
दाखवत वहिनी साडी ते.
ಪಿಲ್ಲು ಸುಮ್ ಕುಂದ್ರು.
त्या दोन द्या.
दाखवते साडी वहिनी ते.
त्या बघा, ते तुम्ही काय पण करा.
अहो आम्हाला फुक
ऐका तर, फुकटला तुम्ही ते चिंध्या वगैरे घालून पण कोणाला तर दोन दोन तीन तीन रुपयाला देता.
ಇದೆಲ್ಲ ಚೂಡ ಬೀಡ ಹಚ್ಚಕ್ ಭಾರಿ ಮಸ್ತ್ ಆಗತ್ತೆ ನೋಡ್ರಿ ಇದು ದೀಪಾವಳಿ ಟೈಮ್ದಾಗ ಅದೆಲ್ಲ.
अहो आम्ही असे नेसायला घेऊन जाऊन देते तुमच्या पूर्ण एरियामधली साड्या.
ದೀಪಾವಳಿ
ಹಾಂ, ಏನು
आम्ही जे बी टाकतो ना साड्या तुम्ही नेसा म्हणतात आम्हाला कसं दान करतात आम्हाला, पण आम्ही असं
ದೀಪಾವಳಿ ಅವಾಗ ಮುಗೀತಲ್ಲ.
ದೀಪಾವಳಿ ಅವಾಗೇ ಮುಗ್ದೈತಿ.
फ्री खोटं सांगायला काय.
आम्ही तसं नाही, आम्ही तुमचं काय पण तुम्हाला विक्रीला वगैरे दहा वीस रुपयाला गेलं तरी काय हरकत नाही.
ಚೂಡ ಪೀಡ ಹಚ್ಚಕ್ ಚಂದ ಆಗತ್ರಿ ಇದು
हे
ಖರೀದಿ.
आणि वहिनी साडी तरी
सगळं हे बघा,
ಅದು ಮಮ್ಮಿ ಉಟ್ಕೋತಾರತ್ರಿ.
हे बघा, तुम्ही मावशी म्हणा करता.
ಅದು ಹಾಕ್ಯಾರ್ರಿ ಈಗ ಅವ್ರೊಳಗೆ ತಗೊಂಡ್ರು ಚಂದ ಐತದು.
नेसते मी आले
ನಾ ದೂಸರಾ ಸೀರೆ ಕೊಡ್ತೀನಿ ಹೇಳ್ರಿ ನಿಮ್ಗ.
भाऊ घेऊन
हे बघा,
ನಂದು ಕೊಡ್ತಾರಿ.
घेऊन ये चार साड्या दुसऱ्या
ಯೂಸ್ ಮಾ
ಇದು ಎರಡು ಕೊಡ್ತೀರಲ್ರಿ ಬುಟ್ಟಿ ರೀ.
साड्या तरी घेऊन या की तुम्ही.
कोणती साडी आहे?
ಆಕಿ ಮ್ಯಾಗಿಂದ ಇಷ್ಟ ಆಗ್ಯದ ಆಕಿಗ ಬುಟ್ಟಿ ಬಾಣೆ ತಿಕ್ಕಿಡದ್ರಿ.
तो नेसणार नेसणाऱ्या साड्या घालू नको. ನಿನಗೆ ಶಿरीने तोळायला येईल ना.
ಹಳೆವಿದ್ರೆ ಕೊಡು, ಚಲೋವಿದ್ರೆ ಇಟ್ಕೋ, ಯಾಕೆ ಕೊಡ್ತಿ ಸುಮ್ಮ?
हा चलो.
ಎಲ್ಲ ಇದು ಲೇಸ್ ಖರಾಬ್ ಆಗವು.
भाऊ कसल्या घेऊन तरी
ಹಾ ನೋಡು
लेसला काय होतं? लेस खराब वगैरे. हे बघ आती, हे बघ, साडेपाचशे रुपये साडी.
ನೋಡ್, ಖರಾಬ್ ಇದ್ರೆ ಕೊಡು, ಇಲ್ಲಾಂದ್ರೆ ಇಟ್ಕೋ.
हे बघ, मी घेत नाही ते.
ಹಾ
हे बघ, साडेपाचशे साडी.
तुमचे नाही ताई, तुमचे नाही.
याला काय झालंय सांग आता साडी.
नाही हो,
परवा दीपाली
रोज गौनच वापरते मावशी मी, जास्त साडी वापरत नाही.
हे बघ, ही साडी किती नवीन आहे.
मोड पण घेते ना तोटी ते घेते मी नळाची तोटी टीलचे
हा ओ आहे, पण आता सगळं गोळा करून एकदा ठेवते, कधी तर आल्यावर घेते.
देते मी एक तोटीवर पण देते.
हे बघ, नवीन साडी बघ.
हा अजून एकदा कधी तर आल्यावर देते मग आता.
काय ग,
पाण्याचे सावर ते नसतात खराब झालेले ते पण घेते.
आहे माझं पण
मग बघा देते एकटं बसते मी, त्यांनी पण काढायला की नळ
आता होत नाही हो.
काय हो, ही
असू द्या.
नळाची तुटी.
साडी नवीन आहे, फक्त फॉल पिको लावलेलं आहे. अजून
आता का मला दुकान लावायचं वहिनी.
फाल पिकलं आलेला ते खोट वास मारायला लागला, जाऊ द्या.
हा का बघा वहिनी असतंय अशी साड्या घेतो ताई आम्ही.
हा नाही ग, हे बघ,
हा ಅದು ಇದನ್ನೇ ಆಗಿಲ್ರಿ, ಅದು ಹೊಸದೇ ಅದು.
त्यांना अशा साड्या लागतील साड्या. अगं हे असं हे केलेलं आहे का आहेरीच,
ಹ್ಮ್ ಆಯರಿ ಸಾಡಿ ಐತೆ ಅದು, ಯಾರು ಹಾಕೊಳಲ್ಲ.
आहेराच्या साड्या
ಒಬ್ಬೊಬ್ರು ಕೈಯಾಗ ಬಿ ಹಿಡಿಯೋಕ್ಕಾಗಲ್ಲ ಅಂತ ಸೀರೆ ಮಾಡ್ತಾರೆ ಅವ್ವ ಆಯರಿದು.
अजून छान वाटते.
ಹ್ಮ್ ಪಾಪ
किती ते पण
ಏನೂ ಆಗಿಲ್ರಿ ಅದು.
आहे नाही
वासाळा किती
ಅದು ಎಣ್ಣಿದ್ ವಾಸದ್ರಿ ಹೋಗಲ್ಲಾಗ್ಯದ್ರಿ ಅದ್ ನಮ್ಮ ಒಟ್ಕು.
ಕೌಟ್ ವಾಸನೆ ಬರುತ್ತೆ ಅದು ಒಂದೊಂದು.
तरी पण बाय पूनमची साडी
ಉಡಾಕ್ ಬಿ ಒಲ್ಲ ಅನಸ್ತದ್ರಿ ವಾ.
ಹ್ಮ್.
तरी अगं काय नाही धुता, काहीच ठेवत नाही, सगळं धुवून धुवून धुवून
ಏ ನಿಂಗಪ್ಪ ಕೊಂಡ್ರ ಓಡಾಳ ನನ್ ಮಗನೇ.
ಅದನ್ನ ಗ್ಯಾಸ್ ಕಟ್ಟಿಗೆ ಹಚ್ಚಿದು ಮಾಡ್ತೀನಲ್ಲ
सल्फड सल्फड मध्ये
ಹಾ
ಚಪಾತಿದದು ಇದು.
घालून घालून कपडे धुते.
ते घेत कोणचं याला टप ते का ते कोणचं पाच साडे
ते दोन
ಓಕೆ ಫ್ರೆಂಡ್ಸ, ನೋಡಿದ್ರಲ್ಲ ಖರೀದಿ, ಪ್ಲಾಸ್ಟಿಕ್
पाच साडे दोन टप हातरून जावं लागेल मला इथनं वहिनी.
केस आता काढायची
ಖರೀದಿ. ಇನ್ನ ಏನಾಗುತ್ತ ಗೊತ್ತಿಲ್ಲ, ಯಾವತ್ತು ಫೈನಲ್
मग घ्या लवकर नका
केस घ्या की.
ತಗೋತಾರೋ ಆಮೇಲೆ ಹೇಳ್ತೀನಿ.
आम्हाला फुकट तुम्ही नका नेसा.
ಇನ್ನ ನಡಿಲ್ಲ ಅವ್ರದ್ದು ಚರ್ಚೆ.